ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದಲ್ಲಿ ಪಿಎಂ ಶ್ರೀ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಒಂಬತ್ತನೇ ತರಗತಿ ಪ್ರಾರಂಭಿಸುವ ಸಲುವಾಗಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಪ್ರಭುಜಿರವರು ಸ್ಥಳ ಪರಿಶೀಲಿಸಿ ಶಾಲೆಯು ಪ್ರಾರಂಭಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ನಿರ್ದೇಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರಾದ ಶ್ರೀಮತಿ ಗಿರಿಜಾ ಬಿಎಚ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಟರಾಜ್ ಸಿವಿ, ಮಾನ್ಯ ಗೃಹ ಸಚಿವರ ವಿಶೇಷ ಕರ್ತವ್ಯ ಪ್ರಾಧಿಕಾರಿಗಳಾದ ಡಾಕ್ಟರ್ ನಾಗಣ್ಣ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು, ಶಾಲೆಯ ಮುಖ್ಯ ಶಿಕ್ಷಕ ವೃಂದದವರು ಇನ್ನು ಮುಂತಾದವರು ಉಪಸ್ಥಿತಿಯಲ್ಲಿದ್ದರು. ವರದಿ ಹನುಮಂತರಾಯಪಡಿ, ತೋವಿನಕೆರೆ.
ಮಾಡಲೇಬೇಕು ಅಂತೇಳಿ.
ಸ್ಟಾರ್ಟ್ ಆಗಲಿ ಅಂತ ಈಗಲೂ ಅದನ್ನೇ ಸ್ಟಾರ್ಟ್ ಮಾಡಿಸ್ಬಿಡಿ. ನಾನು ಯಾವಾಗ ಫ್ರೀ ಆಗಿದ್ದಾಗ ಒಂದ್ಸರಿ ಹೋಗ್ತೀನಿ. ಮತ್ತು ಅದು ಫಿಫ್ಟಿ ಕ್ರೋರ್ಸ್ ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಏನು ಬರ್ತಾ ಇದೆ, ಆಲ್ ಹೋಬಳಿ ಹೆಡ್ ಕ್ವಾರ್ಟರ್, ತೋವಿನಕೆರೆ, ಆ ಕಡೆ ಹೊಳವನಹಳ್ಳಿ ಎಲ್ಲ ಎರಡೆರಡು ಮೂರು ಮೂರು ಕೋಟಿ ಹಾಕೋಬೇಕು.
ಹೊಳವನಹಳ್ಳಿ, ಕಸ್ಬಾ.
Entire drainage, road, central median lights, complete ಒಂದು ಸಿಟೀಸ್, ಒಂದು ಒಂದು ಯಾವುದೋ ಒಂದು ಸಣ್ಣ ಪಟ್ಟಣದ ಥರ ಚೇಂಜ್ ಬರಬೇಕು. ಒಂದು ಮೂರು ಮೂರು ಕೋಟಿ, ನಾಲ್ಕು ನಾಲ್ಕು ಕೋಟಿ ಒಂದೊಂದು ಹೋಬಳಿ ಹೆಡ್ ಕ್ವಾರ್ಟರ್ ಇಟ್ಕೋಬೇಕು. ನೋಡಪ್ಪ, ನೀವು ಬರಕ್ಕೆ ಹೇಳಿ, ನೀವೇ ಪರ್ಸನಲ್ ಆಗಿ ತಗೊಂಡು ಇಟ್ಕೋಬೇಕು. ಮತ್ತೆ ನೋಡಿ ಹೋಗೋಣ
ಇನ್ನೇನೀಗ ತೋವಿನಕೆರೆ ಇದೆ, ಕೋಳಾಲ ಇದೆ, ಮೇನ್ ಮೇನು ಕೋಳಾಲ, ಹೊಳವನಹಳ್ಳಿ, ದೊಡ್ಡ ದೊಡ್ಡವು.
ಸರ್, ಬನ್ನಿ ಸರ್. ಇಲಾಖೆ ನಾವು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ.
ನೋಡಿ, ಆ ಸೋಲಾರ್ ಆ ಅರ್ಥಿಂದ ವೀನಸ್, ಮರ್ಕ್ಯುರಿ, ಅಲ್ಲಿ ನೂರು ಡಿಗ್ರಿ, ನೂರೈವತ್ತು ಡಿಗ್ರಿ ಟೆಂಪರೇಚರ್ ಏನ್ ಬಂದ್ರು ಸುಟ್ಟೋಗ್ಬಿಡುತ್ತೆ ಅಲ್ವಾ? ಮಾರ್ಸು, ಜೂಪಿಟರ್, ಸ್ಯಾಟರ್ನ್ ಸೂರ್ಯನಿಂದ ದೂರ ಇದೆ, ಅರ್ಥಗಿಂತ ದೂರ ಇದೆ. ಅಲ್ಲೆಲ್ಲ ಮೈನಸ್ ಡಿಗ್ರಿ ಟೆಂಪರೇಚರ್ ಇರುತ್ತೆ, ಅಲ್ಲಿ ಬದುಕಕ್ಕಾಗಲ್ಲ. ಅರ್ತ್ ಮಾತ್ರ ಯಾಕೆ ಅಂದ್ರೆ ಅದು ಸೂರ್ಯನಿಂದ ಸರಿಯಾದ ದೂರದಲ್ಲಿರೋದು ಇರೋದು ಫಸ್ಟ್ ಪಾಯಿಂಟ್. ಯಾಕೆ ಭೂಮಿ ಮೇಲೆ ಆ distance is the ideal distance for life forms. ಜೀವಿಗಳು ಉಗಮ ಆಗ್ಲಿಕ್ಕೆ ಬೇಕಾದಂತ ಮೂವತ್ತು ಡಿಗ್ರಿ ಟೆಂಪರೇಚರ್ ಅಂತ ನಾವೇನ್ ಕರಿತೀವಿ, ಈಗ ನಾವೆಲ್ಲ ಇಲ್ಲೇನ್ ಟೆಂಪರೇಚರ್ ಇದೆ ನಮ್ಮ ಇದರಲ್ಲಿ ನೋಡಿ, ಆ ಟೆಂಪರೇಚರ್ ಇರೋದು ಭೂಮಿ ಮೇಲೆ ಮಾತ್ರ. ಆ ಟೆಂಪರೇಚರ್ ಇರೋದ್ರಿಂದ ಅದು ಮಳೆ ಬರ್ಲಿಕ್ಕೆ ಒಂದು ಒಂದು ಅಟ್ಮ ಎನ್ವಿರಾನ್ಮೆಂಟ್ ಅನ್ನೋದನ್ನ ಒಂದು ಕ್ರಿಯೇಟ್ ಮಾಡಿದೆ. ಓಕೆ, ಆ ಒಂದು ಟೆಂಪರೇಚರ್. ಸೊ Spatial distance from earth sun is a very determining factor for life forms on the earth. So ಹಾಗಾಗಿ ನೋಡಿ, ಈಗ ಈ ಥರದ್ದೆಲ್ಲ ಕುತೂಹಲವಾಗಿ ಟೀಚರ್ಗಳು ಹೇಳ್ತಾ ಇರ್ತಾರೆ. ನೀವು ಖುಷಿಯಿಂದ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಅದ್ರ ಬಗ್ಗೆ ಪ್ರೀತಿ ಬಂದ್ಬಿಡುತ್ತೆ. ಬರುತ್ತಾ ಇಲ್ವಾ? ಸೊ ನೀವು ಆ, ನಾನು ಟೀಚರ್ಸ್ಗೂ ಅದನ್ನೇ ನಾವು ಇವಾಗ ಎಲ್ಲ ತರಬೇತಿ ಕೊಡ್ತಾ ಇದ್ದೀವಿ. ನಿಮಗೆ ಖುಷಿಯಾಗಿ ನಿಮ್ಗೆ ಅರ್ಥ ಆಗೋ ರೀತಿ ಹೆಂಗ್ ಪಾಠ ಮಾಡಬೇಕು, ನೀವು ಏನ್ ಪಾಠ ಮಾಡ್ತಾರೆ ಅದನ್ನ ಹೊರಗಡೆ ಹೆಂಗ್ ಕರ್ಕೊಂಡೋಗಿ ನಿಮ್ಗೆ ಶಾಶ್ವತವಾಗಿ ಮೈಂಡಲ್ಲಿ ನಿಮ್ಮ ಮನಸ್ಸಿನಲ್ಲಿ ಉಳಿಯೋ ರೀತಿ ನಿಮಗೆ ಕಲಿಸ್ಬೇಕು ಅನ್ನೋದನ್ನು ಕೂಡ ನಾವು ಟೀಚರ್ಸ್ಗೆ ಈ ಸರಿ ತರಬೇತಿ ಕೊಡ್ತಾ ಇದೀವಿ. ನೀವೆಲ್ಲ ಖುಷಿಯಿಂದ ಯಾರು ಒಂದನೇ ತರಗತಿನಲ್ಲಿ ಮಗ್ಗಿ ಚೆನ್ನಾಗಿ ಕಲಿತೀರೋ ಎರಡನೇ ತರಗತಿನಲ್ಲಿ ಮ್ಯಾ- ಗಣಿತ ಅಂದ ತಕ್ಷಣ ನಿಮ್ಗೆ ಇಷ್ಟ ಆಗ್ಬಿಡುತ್ತೆ. ಯಾರು ಒಂದನೇ ತರಗತಿನಲ್ಲಿ ಒಂದೆರಡು ಅಕ್ಷರ ಕಲಿಯಲ್ವೋ ಎರಡನೇ ತರಗತಿಗೆ ಹೋದ ತಕ್ಷಣ ಟೀಚರ್ ಹೇಳ್ತಾ ಇರ್ತಾರೆ, ನಿಮ್ಗೆ ಅರ್ಥ ಆಗಲ್ಲ, ಏನ್ ಹೇಳ್ತಾ ಇದಾರೋ ಏನೋ ಅರ್ಥ ಆಗಲ್ಲ. ಸೊ ಹಂಗಾಗಿ ಪ್ರತಿ ತರಗತಿನಲ್ಲಿ ನೀವು ಆಸಕ್ತಿಯಿಂದ ಕಲ್ತ್ರೆ ಅದು ಪ್ರೀತಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ ಅಲ್ವಾ? ಒಂದು ಮನೆ ನಡಿಬೇಕಾದ್ರೆ ಆ ಥರ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಇದೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಒಂದು ದೇಶ ನಡಿಬೇಕು ಅಂದ್ರೆ ಈ ದೇಶನೂ ನಡಿಬೇಕಲ್ಲ. ದೇಶದಲ್ಲಿರೋ ಎಲ್ಲ ನಾಗರಿಕರಿಗೆ ರಕ್ಷಣೆ ಸಿಗ್ಬೇಕು, ಹೊರಗಡೆ ರ- ಬಾಹ್ಯ ರಕ್ಷಣೆ, ಒಳಗಡೆ ಆಂತರಿಕ ರಕ್ಷಣೆ, ಎಲ್ಲ ಕೆಲಸಗಳು ನಡಿಬೇಕು. ಸೊ ದೇಶ ನಡೆಯೋದು ಹೆಂಗೆ? ಸೊ ದೇಶ ನಡೆಯೋದಕ್ಕೆ ಸಂವಿಧಾನ ಅಂತೇಳಿ ಒಂದು ಸಂವಿಧಾನವನ್ನ ನಾವು ರಚಿಸ್ಕೊಂಡಿದ್ದೀವಿ. ಗೈಡ್ಲೈನ್ಸ್ ಇಲ್ಲಿ ಮ- ಕುಟುಂಬ ನಡೆಸೋದಕ್ಕೆ ನಾವೇನು ಬರ್ ಬರ್ಕೊಂಡಿಲ್ಲ, ಆದ್ರೆ ದೇಶ ನಡೆಸೋದಕ್ಕೆ ಬಹಳ ದೊಡ್ಡದಲ್ವಾ, ಬರವಣಿಗೆನಲ್ಲಿ ಇರ್ಲಿ ಅಂತೇಳಿ ಒಂದು ಸಂವಿಧಾನ ಅಂತ ಮಾಡ್ಕೊಂಡಿದೀವಿ. ನೀವೆಲ್ಲ ಓದ್ತಿರಲ್ಲ ಕಾನ್ಸ್ಟಿಟ್ಯೂಷನ್, ಅದು ಪೀಠಿಕೆ, ಒಟ್ಟು ಸಂವಿಧಾನ. ಸಂವಿಧಾನದಲ್ಲಿ ಏನು, ಭಾರತ ಅಂದ್ರೆ ಯಾವುದು, ಭಾರತದ ಪ್ರಜೆ ಅಂದ್ರೆ ಯಾರನ್ನ ಪ್ರಜೆ ಅಂತ ಕರಿತೀವಿ, ಈ ದೇಶವನ್ನ ಆಳೋದಕ್ಕೆ ಮೂರು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಲ್ವಾ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಸೊ ಶಾಸಕಾಂಗ ಏನ್ ಮಾಡುತ್ತೆ? ಎಲ್ಲ ಇಲಾಖೆಗಳು, ಈಗ ಶಿಕ್ಷಣ ಇಲಾಖೆ, ನಿಮ್ಗೆಲ್ಲ ಎಜುಕೇಶನ್ ಕೊಡ್ತಾ ಇರೋದು ಶಿಕ್ಷಣ ಇಲಾಖೆ ಅಲ್ವಾ? ನಿಮ್ಮ ಹಳ್ಳಿನೆಲ್ಲ ಚೆನ್ನಾಗಿಡ್ತಾ ಇರೋದು ಗ್ರಾಮೀಣಾಭಿವೃದ್ಧಿ ಇಲಾಖೆ, ನಿಮ್ಗೆಲ್ಲ ರಕ್ಷಣೆ ಕೊಡ್ತಾ ಇರೋದು ಪೊಲೀಸ್ ಇಲಾಖೆ ಅಲ್ವಾ?
ಪಂಚಾಯತ್.
ನಿಮ್ಮ ಜಮೀನುಗಳನ್ನ ಅದ್ರದ್ದು ಯಾರ ಮಾಲೀಕರು ಏನು ಗಡಿ ಅದೆಲ್ಲ ಗುರ್ತು ಮಾಡಿ ಎಲ್ಲ ಮಾಡ್ಕೊಡುವಂಥದ್ದು ಕಂದಾಯ ಇಲಾಖೆ ಅಲ್ವಾ? ಸಾರಿಗೆ, ನೀವು ಓಡಾಡೋದಕ್ಕೆ ಬೇಕಾದಂಥ ಬಸ್ಸುಗಳು ಅದೆಲ್ಲ ನಿರ್ವಹಣೆ ಮಾಡುವಂಥದ್ದು ಸಾರಿಗೆ ಇಲಾಖೆ. ಈ ತರ ಇಡೀ ಜನಸಾಮಾನ್ಯರಿಗೆ ಒಳ್ಳೇದಾಗ್ಲಿಕ್ಕೆ ಏನೇನು ಇಲಾಖೆಗಳು ಬೇಕು, ಆ ಇಲಾಖೆಗಳಿಗೆ ಏನೇನು ಕಾನೂನು ಬೇಕು ಅಲ್ವಾ? ಈಗ ಶಿಕ್ಷಣ ಇಲಾಖೆ ಏ- ಒಂದರಿಂದ ಹತ್ತನೇ ತರಗತಿವರೆಗೆ ಇಂಗ್ಲಿಷ್ ಮೀಡಿಯಂ ಬೇಕಾ, ಕನ್ನಡ ಮೀಡಿಯಂ ಬೇಕಾ, ಮಕ್ಕಳಿಗೆ ಏನ್ ಬೇಕು, ಏನ್ ಗುಣಮಟ್ಟದ ಆ, ಮೂಲಭೂತ ಸೌಕರ್ಯ ಕೊಡಬೇಕು, ಈ ರೀತಿ ಆಯಾ ಇಲಾಖೆಗಳಿಗೆ ಬೇಕಾದಂತ ಎಲ್ಲ ಕಾನೂನುಗಳನ್ನ ರಚನೆ ಮಾಡುವಂತ ಜವಾಬ್ದಾರಿ. ನೀವು ಹೋಗಿದ್ರಲ್ಲ ವಿಧಾನಸೌಧ, ಅಲ್ಲಿ ಲೆಜಿಸ್ಲೇಟಿವ್ ಇದು ನಡೀತಾ ಇತ್ತು ಅನ್ಸುತ್ತೆ ಇವ್ರನ್ನೆಲ್ಲ ಕರ್ಕೊಂಡು ಹೋದಾಗ. ನಡೀತಿತ್ತಾ ಇಲ್ವಾ? ಸುಮ್ಮನೆ ಜನರಲ್ ಆಗಿ ತೋರ್ ನೋಡಿಸ್ಕೊಂಡು ಬಂದಿದ್ದೀರಾ.
ಒಳಗಡೆ ಇದಕ್ಕೆ ಹೋಗ್ತಾರೆ.
ಸೊ ಎಲ್ಲ ಎಲೆಕ್ಟ್ ಏನು ನಮ್ಮ ಚುನಾಯಿತ ಪ್ರತಿನಿಧಿಗಳು, ಮಾನ್ಯ ಶಾಸಕರೆಲ್ಲ ಏನು ಆ, ಗೆಲ್ತಾರೆ ಅವರೆಲ್ಲ ಅಲ್ಲಿ ಕುತ್ಕೊಂಡು ಇಡೀ ರಾಜ್ಯಕ್ಕೆ ಬೇಕಾದ ಕಾನೂನುಗಳನ್ನ, ಹೊಸ ಇಲಾಖೆ ಬೇಕಂದ್ರೆ ಹೊಸ ಇಲಾಖೆ, ಬೇಕಾದ ಇಲಾಖೆಗಳಲ್ಲಿ ಆಲ್ರೆಡಿ ಇರೋಂಥ ಕಾನೂನುಗಳಿಗೆ ಇನ್ನೂ ಏನಾದರೂ ತಿದ್ದುಪಡಿ ತರಬೇಕಾ, ಆ ಕಾನೂನುಗಳಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಬೇಕಾ ಅಂತ ಅವ್ರು ಕಾನೂನು ಮಾಡ್ತಾರೆ.
ಗ್ಯಾಲ್ರಿ.
ಗೊತ್ತಾಯ್ತಾ? ಆ ಕಾನೂನು ಮಾಡಿದ್ಮೇಲೆ ಆ ಕಾನೂನನ್ನ ಅನುಷ್ಠಾನ ಮಾಡೋದು ಯಾರು? ಇಲಾಖೆಗಳು. ಈಗ ನಾನು ಒಬ್ಬ ಕಾರ್ಯಾಂಗದ, ಅದು ಕಾರ್ಯಾಂಗದ ಜವಾಬ್ದಾರಿ. ಫಸ್ಟ್ ಶಾಸಕಾಂಗ, ಅದಾದ್ಮೇಲೆ ಎರಡನೇದು ಕಾರ್ಯಾಂಗ. ಕಾರ್ಯಾಂಗ ಯಾರು? ನಿಮ್ಮ ಟೀಚರ್ಸು ಕಾರ್ಯಾಂಗ. ನಿಮ್ಮ ಏನ್ ನಿಮಗೆ ಟೀಚರ್ಸ್ ಇದಾರಲ್ಲ, ಕಾನೂನು ಮಾಡಿಕೊಟ್ಬಿಟ್ರು. ಶಿಕ್ಷಣ ಇಲಾಖೆಯ ಸಚಿವರು, ಸರ್ಕಾರ ಕಾನೂನು ಮಾಡಿಕೊಟ್ಟಿದೆ. ಆ ಕಾನೂನು ಮಾಡಿಕೊಟ್ಮೇಲೆ ಅದನ್ನು ಇಲ್ಲಿ ಅನುಷ್ಠಾನ ಮಾಡೋದು ಕಾರ್ಯಾಂಗದ ಜವಾಬ್ದಾರಿ. ಕಾರ್ಯಾಂಗ ಅಂದ್ರೆ ಯಾರು ಅಂದ್ರೆ ಎಲ್ಲ ಆಫೀಸರ್ಸು, ಸಿಬ್ಬಂದಿಗಳು, ಇವರೆಲ್ಲನೂ ಕೂಡ ಏನಂದ್ರೆ ಕಾರ್ಯಾಂಗದ ಜವಾಬ್ದಾರಿ. ಅಂದ್ರೆ ಕಾನೂನು ಏನಾಗಿದೆ, ಈಗ ಕಾನೂನು ಮಾಡಿದ್ದಾರೆ, ಪಾಠ ಮಾಡಬೇಕು, ಶಾಲೆಗಳನ್ನ ನಿರ್ವಹಿಸಬೇಕು, ಸರ್ಕಾರಿ ಶಾಲೆಗಳನ್ನ ನಿರ್ವಹಿಸಬೇಕು, ಕನ್ನಡ ಮೀಡಿಯಂ ಮಾಡಬೇಕು, ಇಂಗ್ಲೀಷ್ ಮೀಡಿಯಂ ಮಾಡಬೇಕು, ಅದನ್ನೆಲ್ಲ ಅನುಷ್ಠಾನ ಮಾಡಿ ನಿಮ್ಗೆ ಹೇಳ್ಕೊಡೋವಂಥದ್ದು, ಇಲ್ಲಿ ಬಂದು ಪಾಠವನ್ನ ಮಾಡ್ತಕ್ಕಂಥದ್ದು, ನಿಮಗೆ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಕ್ಕಂಥದ್ದು, ನಿಮಗೆ ಬಟ್ಟೆ, ಶೂ, ಇನ್ನೊಂದು ಮತ್ತೊಂದು ಏನು ಶಾಸಕಾಂಗ ತೀರ್ಮಾನ ಮಾಡಿರುತ್ತೆ ಅದನ್ನೆಲ್ಲ ಅನುಷ್ಠಾನ ಮಾಡುವಂಥದ್ದು ಕಾರ್ಯಾಂಗ. ಕಾರ್ಯಾಂಗ, ಶಾಸಕಾಂಗ. ಶಾಸಕಾಂಗ ಮಾಡಿದ ಕಾನೂನನ್ನ ಕಾರ್ಯಾಂಗ ಮಾಡಲಿಲ್ಲ ಅಂದ್ರೆ, ಅಥವಾ ಶಾಸಕಾಂಗ ಮಾಡಿರೋ ಕಾನೂನು
ಸರಿ ಇಲ್ಲ.
ಅದು ಸರಿ ಇಲ್ಲ ಅಂದ್ರೆ, ಇದನ್ನೆಲ್ಲ ನೋಡೋದಕ್ಕೆ ನ್ಯಾಯಾಂಗ ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡು ಅವರು ನ್ಯಾಯಾಂಗದವರು ನಾವೆಲ್ಲ ಸರಿಯಾಗಿ ಮಾಡ್ತಾ ಇದೀವಾ ಇಲ್ವಾ ಅನ್ನೋದನ್ನ ತಪ್ಪಿದ್ರೆ ಅದರಲ್ಲಿ, ಅಥವಾ ನಾಗರಿಕರಿಗೆ ಮೂಲಭೂತ ಹಕ್ಕುಗಳೇನಾದರೂ ಬಾಧಿತ ಆದ್ರೆ, ಮೂಲಭೂತ ಹಕ್ಕುಗಳು ಅಂತ ಇದಾವೆ ಪ್ರತಿ ನಾಗರಿಕರಿಗೆ, ಆಯ್ತಾ? ಸೊ ಅಂಥ ಹಕ್ಕುಗಳೇನಾದರೂ ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ, ಅದಕ್ಕೆ ಚ್ಯುತಿ ಬಂದ್ರೆ ನ್ಯಾಯಾಂಗಕ್ಕೆ ಮೊರೆ ಹೋಗ್ಲಿಕ್ಕೆ, ನ್ಯಾಯಾಂಗ ಏನ್ ತೀರ್ಮಾನ ಕೊಡುತ್ತೆ ಅದನ್ನ ಎಲ್ಲರೂ ಕೂಡ ನಾವೆಲ್ಲ ಕೂಡ ಪಾಲಿಸ್ಬೇಕು. ಸೊ ಈ ರೀತಿ ಇಡೀ ಸಂವಿಧಾನದ ಆಧಾರದ ಮೇಲೆ ನಾವು ದೇಶವನ್ನು ನಡೆಸ್ತಾ ಇದ್ದೀವಿ. ಆ ರೀತಿ ದೇಶ ನಡೆಯುತ್ತೆ. ಗೊತ್ತಾಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ ಇಲ್ವೋ? ಎರಡು ಕಿಲೋಮೀಟರ್ ಹೇಗೆ ಬರ್ತೀರಾ ಶಾಲೆಗೆ?
ಬಸ್.
ಬಸ್ಸಲ್ಲಿ. ಹ್ಮ್ ಏನ್ ಮಾಡಿದ? ಮನೆಯಲ್ಲೇ ಇದ್ದೀವಿ, ದಿನ ನಮ್ಮನೆಲ್ಲೇ ಇದ್ವಿ. ಮನೇಲಿ ಇರೋದಲ್ಲ, ಮನೆಯಲ್ಲಿ ಏನೇನ್ ಮಾಡಿದ್ರಿ? ಅಜ್ಜಿ ಊರಿಗೆ ಹೋಗಿದ್ರಾ?
Yes sir.
ಆ, ಹಬ್ಬಗಳೆಲ್ಲ ಹೆಂಗ್ ಮಾಡಿದ್ರಿ? ದಿನ ಏನ್ ಮಾಡ್ತಾ ಇದ್ರಿ? ಏನಾದ್ರು ಆಟ, ಏನಾದ್ರು ಕಲಿಕೆ ಏನ್ ಮಾಡಿದ್ರಿ? ಎಷ್ಟನೇ ತರಗತಿ ಈಗ ನೀನು?
ಹೇಳ್ಬಿಡು, ಪರವಾಗಿಲ್ಲ, ಧೈರ್ಯವಾಗಿ ಹೇಳು.
ಹಾ, ಏಯ್ತ್.
ಏನೇನು ಮಾಡಿದ್ವಿ ಎಲ್ಲ ಹೇಳು, ಪರವಾಗಿಲ್ಲ, ಧೈರ್ಯವಾಗಿ ಹೇಳು.
ಹ್ಮ್ ಹ್ಮ್ ಏನ್ ಧೈರ್ಯವಾಗಿ ಹೇಳ್ಬೇಕು,
ಇಲ್ಲ, ನಾನು ಹೇಳ್ತೀನಿ.
ಆಟ ಆಡಿದ್ದು ಹೇಳಪ್ಪ.
ಬೋಲ್ಡಾಗಿ.
ಈಗ ಎಂಟನೇ ಕ್ಲಾಸ್ ಪಾಸಾಗಿ ಎಂಟ.
ಹೇಳಮ್ಮ, ಧೈರ್ಯವಾಗಿ ಹೇಳು. ಏನು
ಎಂಟು.
ಸ್ಕೂಲಾಗ ಓದಿದ್ದೆ ಬರ್ದಿದ್ದೆ ಹೇಳು.
ಏನು ಮಾಡಿದೆ ಅಂತ ಹೇಳು. ರದ್ದಂತ ರದ್ದಂತೂ ವೇಸ್ಟ್ ಮಾಡಿಲ್ಲ ಸರ್ ಟೈಮ್.
ವೆರಿ ಗುಡ್. ಹ್ಮ್ ರಿಸಲ್ಟ್ ಬಂತಲ್ಲ, ಹೆಂಗ್ ಸಂಭ್ರಮಿಸಿದ್ರಿ?
ಖುಷಿಯಿಂದ ಸಂಭ್ರಮಿಸಿ.
ಹಾ, ಏನೇನ್ ಯಾರಿಗೂ ಸ್ವೀಟ್ ಎಲ್ಲ ಕೊಡ್ಲಿಲ್ವಾ? ಯಾರ್ಯಾರಿಗೆ ಕೊಟ್ರಿ ಸ್ವೀಟು? ಸ್ವೀಟು
ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋ ನನ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಟೆ.
ಹೌದಾ? ಯಾರು ನಿನ್ ಕ್ಲೋಸ್ ಫ್ರೆಂಡ್ ಯಾರು?
ಧನುಶ್ರೀ, ಅನುಷಾ,
ಹೆಸರು ಈ ಕಡೆ ತಿರ್ಕೊಂಡು ಹೇಳು.
ಹೇಳ್ಬೇಕು, ಜೋರಾಗಿ ಹೆಸರು ಹೇಳ್ಬೇಕು. ಹಾ,
ಧನುಶ್ರೀ, ಅನುಷಾ, ಸುಮಿತ್ರಾ, ರಶ್ಮಿ.
ರಶ್ಮಿ. ನಾಲ್ಕು ಜನ ದೊಡ್ಡ ಟೀಮ್ ಇದೆ ಹಂಗಾರೆ ನಿಮ್ದು. ಹಾ, ಗುಡ್. ಸೊ ಏನ್ ಮಾಡಿದ್ರಿ ರಜದಲ್ಲಿ?
ಏನು ಮಾಡಿರ್ತೀವಿ, ಜಮೀನ್ಗೆ ಹೋಗಿರ್ತೀವಿ, ತೋಟಕ್ಕೆ ಹೋಗಿ ಅಮ್ಮಂಗೆ ಸಹಾಯ ಮಾಡಿರ್ತೀವಿ, ಏನೇನ್ ಮಾಡಿದ್ರಿ?
ಏನೇನ್ ಕೆಲಸ ಮಾಡಿದೆ, ಏನೇನ್ ತರ ಸಹಾಯ ಮಾಡಿದೆ, ಎಲ್ಲಿ ಹೋಗ್ ಬಂದೆ, ಏನ್ ಕಲ್ತೆ ನೀವೆಲ್ಲ?
ಹಾ
ಅಮ್ಮಂಗೆ ಸಹಾಯ ಮಾಡಿದೆ, ಅಜ್ಜಿ ಊರಿಗೆ ಹೋಗಿದ್ದೆ, ಪಾಠ ಬರೆದೆ.
ಹಾ ಹ್ಮ್ ನೀರಲ್ಲೆಲ್ಲ ಕೆರೆನಲ್ಲೆಲ್ಲ ಹೋಗಿ ಆಟ ಆಡಿಲ್ವಾ ನೀವು? ಆಟ ಆಡಿದ್ರ? ಎಲ್ಲ ಆಟ ಆಡಿದ್ರು.
ಇಲ್ಲ.
ಹಾ, ನೀವ್ ಏನ್ ಓದ್ತಿದ್ದೀರೋ ಅಲ್ವಾ, ನೀವ್ ಏನೇನ್ ಓದ್ತಿದ್ದೀರೋ ಅದೆಲ್ಲಾನು ನಿಮ್ ಹಳ್ಳಿನಲ್ಲೇ ಇದೆ, ಹೌದಾ ಇಲ್ವಾ? ಆ, ಕೃಷಿ ಬಗ್ಗೆ ಓದ್ತೀರಾ, ನಿಮ್ಮ ಹಳ್ಳಿನಲ್ಲೇ ರೈತರು ಅಲ್ಲೇ ಬಿತ್ತನೆ ಮಾಡ್ತಾರೆ, ಬೆಳೆ ಬೆಳೀತಾರೆ, ಎಲ್ಲ ಅಲ್ಲೇ ಮಾಡ್ತಾರೆ. ಹೈನುಗಾರಿಕೆ ಬಗ್ಗೆ ಓದ್ತೀರಾ, ನಿಮ್ಮ ಹಳ್ಳಿನಲ್ಲೇನೆ ಹಸು ಎಮ್ಮೆಗಳನ್ನೆಲ್ಲ ರೈತರು ಸಾಕೊಂಡು. ನಿಮ್ಮನೇಲೂ ಇದೆಯಾ? ಏನಿದೆ, ಹಸುನ ಎಮ್ಮೆನ? ಹಸು. ಸೊ ಹೈನುಗಾರಿಕೆ ನಿಮ್ಮ ಮನೆಯಲ್ಲೇ ನಡೀತಾ ಇದೆ ಅಲ್ವಾ? ಎಲ್ಲ ಆ, ಅಭಿವೃದ್ಧಿ ಅಂತ ನೋಡ್ತೀರಾ, ನೀರಾವರಿ ಪದ್ಧತಿಗಳು ಅಂತ ನೋಡ್ತೀರಾ, ವಿದ್ಯುದೀಕರಣ ಅಂತ ನೋಡ್ತೀರಾ, ಎಲ್ಲ ನಿಮ್ ಕಣ್ ಮುಂದೆನೇ ಇದೆ ಅಲ್ವಾ? ಸೊ ಓದೋದ್ರ ಜೊತೆಗೆ ಹೊರಗಿನ ಪ್ರಪಂಚದಲ್ಲಿ ಕಲಿಯಕ್ ಬಹಳ ಇದೆ. ನೀವ್ ಏನ್ ಓದ್ತೀರಾ ಅದೆಲ್ಲ ಹೊರಗಡೆ ಇದೆ. ಯಾರು ಇಲ್ಲಿ ಓದೋದನ್ನ ಹೊರಗಡೆ ನೋಡಿ ಎರಡಕ್ಕೂ ಲಿಂಕ್ ಮಾಡ್ಕೊಳ್ತಾರೆ, ಅವರು ಮರೆಯೋಕೆ ಸಾಧ್ಯ ಇಲ್ಲ ಅಲ್ವಾ? ಈಗ ಒಂದು ಕೆರೆ, ಕೆರೆನಲ್ಲಿ ಕೆರೆ ಹೆಂಗಿರುತ್ತೆ, ಕೆರೆಗೆ ಕ್ಯಾಚ್ಮೆಂಟ್ ಏರಿಯಾ ಯಾವುದು, ಆ ಕೆರೆನಲ್ಲಿ ಏನೇನು ಬೆಳೆ ಬೆಳೀತಾರೆ, ಕೆರೆ ನೀರನ್ನು ಆಶ್ರಯಿಸಿ ರೈತರು ಏನೇನು ಬೆಳೆ ಬೆಳೀತಾರೆ, ಸೊ ಈ ಥರದ್ದೆಲ್ಲ ನೀವೇನು ಪಠ್ಯದಲ್ಲಿ ಓದ್ತೀರಾ ಅವೆಲ್ಲ ಹೊರಗಡೆ ಇದೆ. ಸೊ ಹೊರಗಡೆ ಹೋದಾಗ ನಿಮ್ಗೆಲ್ಲ ಏನು ಆಟದ ಮೋಡಲ್ಲಿ ಇರ್ತೀರಾ, ಅಂದ್ರೆ ಖುಷಿಯಾಗಿ ಏನೇನ್ ನೋಡಿದ್ರು ಕಲಿಯೋದಕ್ಕೆ ಮಾಡೋದಕ್ಕೆ ಉತ್ಸಾಹ ಇರುತ್ತೆ, ಆಯ್ತಾ? ಸೊ ಆ ಥರ ಹೊರಗಿನ ಚಟುವಟಿಕೆಗಳ ಮೂಲಕನೂ ಕಲಿಬೇಕು. ಅದನ್ನೇ ಒಂದು ಹೊಸ ವಿಶೇಷ ಅನುಭವಾತ್ಮಕ ಕಲಿಕೆ ಈ ವರ್ಷ ಸ್ವಲ್ಪ ಎಕ್ಸ್ಟೆನ್ಸಿವ್ ಆಗಿ.
ಆಯ್ತು ಸರ್, ಅನುಭವ.
ಹ್ಮ್
ಸರ್, ಇವರೆಲ್ಲ ಹೋಗಮ್ಮ, ಎಲ್ಲೆಲ್ಲಿ ಹೋಗಿದ್ರಿ? ಕೆ ಎಂ ಎಫ್ ತುಮಕೂರು, ಬೆಂಗಳೂರೆಲ್ಲ ಹೋಗಿದ್ರು ಹೋಗಿದ್ರು ಓ ಕೆ ಎಂ ಎಫ್.
ಹಾ ಹೋಗಿದ್ರಾ? ಕೆ ಎಂ ಎಫ್ ಹೋಗಿದ್ರಾ?
ಎಲ್ಲೆಲ್ಲಿ ಹೋಗಿದ್ರಿ ಹೇಳಿ?
ವಿಧಾನಸೌಧ ಕಳ್ಸಿದ್ರು. ಓ ವಿಧಾನಸೌಧ, ಓ ಹಂಗಾರೆ ನೀವು ನೀವು ಎಲ್ಲ ದೊಡ್ಡವರಾಗಾರೆ.
ಹ್ಞೂ ಸರ್, ಹೋಗಿದ್ರು ಸರ್. ವಿಧಾನಸೌಧ ಮೆಟ್ಲು ಹತ್ತವ್ರೆ ಸರ್ ಎಲ್ಲ.
Very good, congratulation.
Siddappa ಸಹಕಾರದಿಂದ ಹೋಗಿ.
Vidhana Soudha ಹೋಗಿದ್ರಾ? ಎಷ್ಟ್ ಜನ ಹೋಗಿದ್ರಿ ಕೈ ಎತ್ತಿ ವಿಧಾನಸೌಧ? ಓ ಎಲ್ಲ ಹೋಗಿದ್ದಾರೆ.
Seven to eight ಎಲ್ಲ students.
Very good, very good, very good.
P M Shri ಶಾಲೆಯಲ್ಲಿ ಅದೆಲ್ಲ ಅವಕಾಶ ಇದೆ.
ಸೊ ಏನು ವಿಧಾನಸೌಧದ ಕೆಲಸ ಏನು? ನೀವು ಹೋಗೆಲ್ಲ ನೋಡಿದ್ರಲ್ಲ, ಏನ್ ವಿಧಾನಸೌಧದಲ್ಲಿ ಏನ್ ಕೆಲಸ ಆಗುತ್ತೆ?
ಪ್ರಜೆಗಳಿಗೆ ಒಳ್ಳೇದು ಮಾಡೋದು.
ಪ್ರಜೆಗಳಿಗೆ ಒಳ್ಳೇದು ಮಾಡೋದು.
ಹೆಂಗೆ ಹೆಂಗೆ ಹೇಗೆ ಒಳ್ಳೇದಾಗುತ್ತೆ ಏನು?
ಅಲ್ಲಿ ಯಾರು ಇರ್ತಾರಮ್ಮ? ಅಲ್ಲಿ ಯಾರು ಇರ್ತಾರೆ ವಿಧಾನಸೌಧದಲ್ಲಿ?
ಈಗ ನೋಡಿ, ಆಯ್ತು, ನಿಮ್ಮ ನಿಮ್ ನಿಮ್ಮ ನಿಮ್ಮ ಭಾಷೆನಲ್ಲೇ ಹೇಳ್ತೀನಿ. ಈಗ ನಿಮ್ಮ ಮನೆ ನಡಿಬೇಕು ಅಲ್ವಾ? ನಿಮ್ಮ ತಂದೆ ತಾಯಿ ಇದ್ದಾರೆ, ನಿಮ್ಮ ತಾತ ಅಜ್ಜಿ, ನೀವಿದ್ದೀರಾ, ಮಕ್ಕಳಿದ್ದೀರಾ, ಎಲ್ಲ ಇದ್ದೀರಾ. ನಿಮ್ಮ ಮನೆಯಲ್ಲಿ
ಏ ಚಪ್ಪಾಳೆ ಹೊಡೀರಿ. ಇದು ಇದೆಲ್ಲ ನಿಮಗೆ ಕೊಡ್ತಿರೋದು ಯಾರು ಗೊತ್ತಾ? ಡಾಕ್ಟರ್ ಜಿ ಪರಮೇಶ್ವರ್ ತಾತ. ಹಾ,
ಹ್ಮ್
ಏ
ಚಪ್ಪಾಳೆ ಹೊಡೀರಿ.
ಆಯ್ತು, ಚೆನ್ನಾಗಿ ಓದ್ಬೇಕು. ನೀವೇ ಕೊಡಿ. ಆ ಕಡೆ ಆ ಕಡೆ ಅಲ್ಲಿ ನೋಡಿ.
ಇಲ್ಲಿ ನೋಡಿ, ಈ ಕಡೆ ಚೆನ್ನ, ಈ ಕಡೆ ನೋಡಪ್ಪ.
ಆ ಕಡೆ, ಆ ಕಡೆ. ಇಲ್ಲಿ ನೋಡಪ್ಪ.
ಇಲ್ಲ ಇಲ್ಲ ಇಲ್ಲ.
ಬರ್ರು, ಇದ್ದಾರೆ ಬೇರೆ ಎದ್ದಾಳು ಹೆಣ್ಮಕ್ಳು.
ಒಬ್ರು ಬಂದ್ಮೇಲೆ ಇನ್ನೊಬ್ರು.
ಕೊಡಿ, ಎಲ್ಲ ಎಲ್ಲರೂ.
ಒಬ್ಬರು ನೆಕ್ಸ್ಟ್ ರೆಡಿ ಇರೋ ನೀನು.
ಕೊಡಿ ಕೊಡಿ, ಹೋಗ್ರಿ, ಕೊಡಿ ನೋಡ ನೋಡಪ್ಪ.
ಹೋಗ ಹೋಗ ಹೋಗ, ನೀನು ಅದೇ ಥರ ಆಗ್ಬೇಕಣ, ಸಾಹೇಬ್ರ ಥರ.
ನೀವು ನೋಡ್ರಿ, ಒಳ್ಳೆ ರಾಜಕಾರಣಿ ಕಾಣ್ತೀರಿ.
ಏ ಇಲ್ಲ ಗುರುಗಳೇ, ಬೇಡ.
ಏನಾಗ್ತೀಯ? Army.
Okay, good, all the best, thank you. ಕಲ್ಸಿರ್ತದೆ ಯಾರು ಕಾಯ್ಕೊಳ್ಳ ಬಾ, ಒಳ್ಳೆ ಸರ್.
ಸಿಗ್ನಲ್ ಇವ್ರು ಇವಾಗಲೇ.
ಇದಕ್ಕೆ ಇದಕ್ಕೆ ನಮ್ಮ ಸಪೋರ್ಟ್ ಇದೆಯಪ್ಪ.
ಡನ್ ಕಣ, ನಾವು ಹೇಳಿದಕ್ಕಿಂತ ಮೀರಿಸ್ತೀವಿ. ಕಮಾನ್ ಕಮಾನ್ ಕಮಾನ್, ಬನ್ನಿ
ಸರಿ ಸರ್,
ಮೇಡಮ್, ಈ ಕಡೆ ಮೇಡಮ್, ಈ ಕಡೆ.
ಅಲ್ಲೋಡಿ.
ಓಕೆ, thank you.
ಬನ್ನಿ ಬಿ
ಬಾ ಬಗ್ ಬಾ ಬಗ್ ಬಾ ಸರ್, ಹಂಗೆ ಈ ಕಡೆ ನೋಡಿ. ರೈಟ್,
ಇದೆ ಇನ್ನೊಂದು ಇದೆಯಾ?
ಕೊಡಿ ಕೊಡಿ, ಸ್ಪೆಷಲ್ ಆಫೀಸರ್ ಅವ್ರ ಕೈ ಕೊಡಿ.
ಕೊಟ್ಬಿಡಿ ಮೇಡಮ್, ಬನ್ನಿ
ನೋಡಿ,
ಅಣ್ಣ, ಬರ್ರಿ.
ನೀನೇನಾಗ್ಬೇಕು?
ಪೊಲೀಸ್.
ಪೊಲೀಸ್. ಅದೆಲ್ಲ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಡಾಕ್ಟ್ರೇ, ಎಲ್ಲ ನೀವೇ ಕರ್ಕೊಂಡು ಹೋಗ್ಬಿಟ್ರೆ.
ಚೆನ್ನಾಗಿ
ಚೆನ್ನಾಗಿ ಓದ್ಬೇಕು.
ಬಾಮ್ಮ, ನೆಕ್ಸ್ಟ್.
ಕೊಡಿ.
ಹ್ಞೂ
ಹಾಂ, ಬಂದೆ ಬಂದೆ,
ಈಗ ಎನ್ ಆರ್ ಇ ಅಲ್ಲಿ ನಿಮ್ಗೆ ಇನ್ನೂ ಒಂದಲ್ಲ ಎರಡು ಕೋಟಿ ಬೇಕಾದ್ರೆ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಹಲೋ.
ನಿಮ್ಮ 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 ವರ್ಗ ಒಂದು ಮತ್ತು ನಿಮ್ಮ ಫಿಫ್ಟೀನ್ ಫೈನಾನ್ಸು ನೀವು ತಗೊಳ್ಳೋ ರೋಡೆಲ್ಲ ಎನ್ ಆರ್ ಇ ಜಿಯಲ್ಲಿ ತಗೊಳ್ಳಿ. ಈ ಇಂಥ ವರ್ಕ್ಗಳನ್ನ ನಿಮ್ಮ ಫಿಫ್ಟೀನ್ ಫೈನಾನ್ಸಲ್ಲಿ ಇಟ್ಕೊಳ್ಳಿ. ಎರಡು ಮೂರು ಲಕ್ಷ ರೂಪಾಯಿ ನೀವು ಹಾಕ್ಬಿಟ್ರೆ ಒಂದು ಒಂದು ಇಪ್ಪತ್ತು ಲೋಡ್ ಮಣ್ಣು ಹೊಡೆದ್ಬಿಟ್ಟು ಎಲ್ಲ ಲೆವೆಲ್ ಮಾಡಿ ಕ್ಲೀನಾಗಿ ಒಳ್ಳೆ ಗಿಡಗಳೆಲ್ಲ ಸುತ್ತ ಬೌಂಡ್ರಿನಲ್ಲಿ ಹಾಕಿ ಕ್ಲೀನಾಗಿ ಫೆನ್ಸಿಂಗ್ ಹೋಗೋಗುತ್ತೆ. ಇದನ್ನು ಉದ್ಘಾಟನೆ ಮಾಡ್ಸೋಣ, ಇದನ್ನು ಸ್ಟಾ ಚಾಲನೆ ಕೊಡ್ಸೋಣ, ಒಂದು ಹೈಸ್ಕೂಲ್ದು ಒಂದು ನಿರ್ಣಯ ತಗೊಳ್ಳೋಣ. ಖಾಲಿ ಇದ್ರೆ ಯಾರು ಬಂದು ನೋಡಿದ್ರು ಎಸ್ ಇದು ಮೌಲ್ಯಯುತವಾಗಿದೆ, ಈ ಜಾಗದಲ್ಲಿ ನಾವು ಮಾಡೋಣ ಅಂತೇಳಿ ಅವ್ರ ಆಸಕ್ತಿ ಬರುತ್ತೆ. ಹಿಂಗಿದ್ರೆ ಅವರು ಬರೋರೇ ಇದು ಯಾರು ನಿರ್ವಹಣೆನೇ ಇಲ್ಲ, ನಾವ್ ಹೆಂಗ್ ಮಾಡ್ಬೇಕು ಅನ್ನೋ ಭಾವನೆ ಅವ್ರಿಗೆ.
ನೀಟಾಗಿ ಕಂಡ್ರೆ
ಬರುತ್ತೆ.
ಏಯ್ತು ನೈನ್ತು ಟೆಂತ್ ಇಲ್ಲೇ ಸ್ಟಾರ್ಟ್ ಮಾಡ್ಬೋದು.
ಮಾಡಿಸೋಣ. ಯಾರೋ ಸ್ಮಾಲ್ ಸಿ ಎಸ್ ಆರ್ ಒಂದು ಒಂದು ಎಂಟು ಹತ್ತು ರೆಡಿ ಮಾಡಿದ್ರೆ ಸಾಕಾಗುತ್ತೆ.
ಹಾಂ ಹೌದು, ಸಿ ಎಸ್ ಆರ್ ಫಂಡ್.
ಹೌದು,
ಹ್ಮ್ ಹ್ಮ್
ನೀವು ಸರ್ವೆ ಮಾಡಿಸ್ಬಿಟ್ಟು ಒಂದ್ಸರಿ ಒಂದೂವರೆ ಎಕರೆ ಪೂರ್ತಿ ಹದ್ಬಸ್ತ್ ಮಾಡೋದು ಒಳ್ಳೇದು.
ಹ್ಮ್
ಏನ್ ಜಾಗ ಇದೆ ಸ್ಕೂಲ್ದು, ಅದ್ ನೀಟಾಗಿ ಕಾಂಪೌಂಡ್ ಮಾಡೋಕ್ಕಿಂತ ಮುಂಚೆ ಸುಮ್ಮನೆ ಅಂದಾಜ್ ಮೇಲೆ ಮಾಡಬೇಡಿ.
ಸ್ವಲ್ಪ ಅದೇ ಹೇಳ್ದಾಗ ಬರೋರ್ಗು ಅವ್ರಿಗೆ ಸ್ವಲ್ಪ ಮೋಟಿವೇಶನ್ ಇರ್ತದೆ
ಅದ್
ನಾನು
ಬರೋರ್ಗು,
ಹಾ
ತಹಸೀಲ್ದಾರ್ ಅವ್ರಿಗೆ ಹೇಳ್ತೀನಿ,
ಸಿ ಎಸ್ ಆರ್ ಫಂಡ್ ಕೊಡೋರ್ಗು.
ತಹಸೀಲ್ದಾರ್ಗೆ ಹೇಳ್ಬಿಡಿ ಸರ್, ಸರ್ ಹದ್ಬಸ್ತ್ ಮಾಡ್ಕೊಡ್ತಾರೆ.
ಮಂಜುಗೆ ಹೇಳ್ತೀನಿ, ಪರ್ಸ್ನಲ್ ಆಗಿ ಬಂದು he will take care. ಎಲ್ಲ ಮಾಡಿ
ಇದೇನು ಸರ್ ಮಿಷಿನ್ ನೋಡಿದ್ರೆ ಬೇಲಿ ಎಲ್ಲ ಕಟ್ಟಾಗ್ಬಿಡ್ತೈತೆ, ಕ್ಲಿಯರ್ ಕಾಣ್ತೈತೆ. ತಗ್ಗಿ ತಗ್ಗಿ ಮಣ್ಣು ಹೊಡಿಬೇಕು ಅಳತೆ ಇದು.
ನಾಗರಿಕರಿಗೆ ಯಾರು ತೊಂದರೆ ಕೊಡೋದು ಬೇಡ.
ಇಲ್ಲ ಇಲ್ಲ, ಅದೇನಿಲ್ಲ ಸರ್, ಎಲ್ಲ ಸರಿ ಅಳತೆ ಮಾಡಿದೆ, ಎಲ್ಲ ಅಳತೆ ಇದೆ,
ಈಗ ಕೆಲವೆಲ್ಲ ಸಣ್ಣ ಪುಟ್ಟ ಇವೆಲ್ಲ ಇದ್ರು ಏನು ತಲೆ ಕೆಡಿಸ್ಕೋಬೇಡಿ. ಎಷ್ಟು ಓಪನ್ ಸ್ಪೇಸ್ ಇದೆ ಕ್ಲೀನಾಗಿ ನಿಮ್ಮ ಬೌಂಡ್ರಿ ಫಿಕ್ಸ್ ಮಾಡ್ಕೊಳ್ಳಿ.
ಎಲ್ಲ ಅಳತೆ ಮಾಡಿಸಿದ್ದಾರೆ ಸ್ಕೂಲ್ನವರು.
ಈಗ ತಹಸೀಲ್ದಾರ್ ಅವ್ರಿಗೂ ಹೇಳ್ತೀನಿ, ಅದನ್ನ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ತಾರೆ, ನೀವು ತಗೊಳ್ಳಿ.
ಅಧ್ಯಕ್ಷ ಅಳತೆ ಮಾಡಿಸಿದ್ರ ನೀವು?
ಈ ಸರಿನೇ ತಗೊಂಬೇಡ ಎಲ್ಲ
ಇದನ್ನ ಮಾಡ್ಸಿಲ್ಲ,
ಇಲ್ಲ ಇಲ್ಲ, ಆಚೆ ಸರಿ ಆಚೆ ಸರಿ ಅಳತೆ ಮಾಡಿಸಿದೀವಿ ಸರ್.
ಇದು ಮಾಡಿಸ್ಬಿಡ್ರಿ, ಅದು ಬಸ್ ಮಾಡಿಸ್ಬಿಡ್ರಿ. ಕರೆಕ್ಟ್ ಆಯ್ತಾ?
ಮಾಡ್ಸೋರು ಇಲ್ಲ ಅಧ್ಯಕ್ಷ ತಗ
ಒಂದು ಎಕರೆ ಹತ್ತು ಕುಂಟೆ ಅದನ್ನ ಪೂರ್ತಿ ಸ್ಕೆಚ್ ಕಾಪಿ ಎಲ್ಲ ತಗೊಂಡಿದ್ದೀವಿ ಸರ್.
ಒಂದು ಹತ್ತು ಗುಂಟೆ ರೋಡ್ಗೆ ಏನೋ ಹೋಗಿರ್ಬೋದು ಸರ್, ರೋಡ್ಗೆ ಏನೋ ಹೋಗಿದ್ರೆ ತುಂಬ.
ಮತ್ತೆ ಇನ್ನೇನು
ಕೊಡಿ. ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ನಡೀತಾ ಇದೆ, ಈ ಶಾಲೆ ಅತ್ಯಂತ ಮಾದರಿಯಾಗಿ ತೋವಿನಕೆರೆ ಭಾಗದಲ್ಲಿ, ಈ ಭಾಗದಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಅತ್ಯಂತ ಪ್ರಮುಖ ಶಾಲೆಯಾಗಿ ಹೊರಹೊಮ್ಮಿ ಅನೇಕ ವರ್ಷಗಳಿಂದ ಮೌಲ್ಯಯುತವಾದ ಶಿಕ್ಷಣವನ್ನು ಕೊಡ್ತಾ ಇದೆ. ಒಂದು ಮೂಲಭೂತ ಕೊರತೆ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದ ಹೈಸ್ಕೂಲ್ ಇಲ್ಲ ಅಂತಕ್ಕಂಥದ್ದು. ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರಾದ ಪರಮೇಶ್ವರ್ ಸರ್ ಇಲ್ಲಿ ಹಿಂದೆ ಇದೇ ಶಾಲೆಗೆ ಬಂದು ನಮ್ಮ ಈ ಶಾಲೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲೂ ಕೂಡ ಏನು ಆಸ್ಮೆಟ್ ಅಂತೇಳಿ ಅವರು ಕೊಠಡಿಗಳನ್ನು ಕಟ್ಟಿಸ್ಕೊಟ್ಟಿದ್ದಾರೆ ಈ ಶಾಲೆಗೆ. ಶಾಲೆಯ ಒಂದು ಮೌಲ್ಯಯುತವಾದಂಥ ಕೆಲಸವನ್ನು ಗುರುತಿಸಿ ಈ ಶಾಲೆಗೆ ಶಕ್ತಿ ತುಂಬೋ ನಿಟ್ಟಿನಲ್ಲಿ ಅವರೇನು ಸಹಕಾರ ಕೊಟ್ಟಿದ್ರು, ಅದರ ಉದ್ಘಾಟನೆಗೆ ಮತ್ತು ಹೆಚ್ಚುವರಿಯಾಗಿ ಈ ಶಾಲೆಗೆ ಏನೇನು ಸೌ ಮೂಲಭೂತ ಸೌಕರ್ಯಗಳು ಬೇಕು ಅನ್ನೋದನ್ನ ನೋಡಲಿಕ್ಕೆ ಒಂದು ಸರಿ ಬಂದಂಥ ಸಂದರ್ಭದಲ್ಲಿ ಕೂಡ ಸೂಚನೆಯನ್ನು ಕೊಟ್ಟು, ಬರುವ ಶೈಕ್ಷಣಿಕ ವರ್ಷದಿಂದ ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಒಂಬತ್ತನೇ ತರಗತಿ ಪ್ರಾರಂಭ ಆಗಬೇಕು, ಆಗತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಈಗಾಗಲೇ ಆ ಎಲ್ಲ ಪ್ರಸ್ತಾವನೆಗಳು ಸರ್ಕಾರಕ್ಕೆ ಹೋಗಿ ಅಂತಿಮ ಹಂತದಲ್ಲಿದೆ. ಈ ಶೈಕ್ಷಣಿಕ ವರ್ಷದಿಂದನೇ ನಮ್ಮ ಸಂಪನ್ಮೂಲ ಏನಿದೆ ಶಾಲೆಗೆ ಒಂದು ಸಂಪನ್ಮೂಲ ಬರೋ ರೀತಿಯಲ್ಲೂ ಕೂಡ ಈ ಶಾಲೆಗಳಲ್ಲಿ ಈ ಶಾಲೆಯಲ್ಲಿ ವ್ಯವಸ್ಥೆ ವ್ಯವಸ್ಥೆ ಆಗಿದೆ. ಆ ಎಲ್ಲ ಸಂಪನ್ಮೂಲಗಳನ್ನು ಸರ್ಕಾರದ ಅನುಮೋದನೆಯನ್ನು ಇವೆಲ್ಲವನ್ನು ಪರಿಗಣಿಸಿ ಈ ವರ್ಷದಿಂದನೇ ಒಂಬತ್ತನೇ ತರಗತಿಯ ಆಂಗ್ಲ ಮಾಧ್ಯಮ ಶಾಲೆಯನ್ನು ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೇವೆ. ಇದಕ್ಕೆ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರು ಏನಿದ್ದಾರೆ ಅವರು ನಿರಂತರವಾಗಿ ಅವರ ಪ್ರಯತ್ನ ಇದೆ ಈ ಶಾಲೆಯಲ್ಲಿ, ಈ ತೋವಿನಕೆರೆನಲ್ಲಿ ಒಂದು ಮಾದರಿ ಶಾಲೆ ಆಗಬೇಕು, ಮುಂದೆ ಅದು ಕೆ ಪಿ ಎಸ್ ಶಾಲೆ ಆಗಬೇಕು ಅನ್ನೋ ಒಂದು ಅಭಿಪ್ರಾಯ, ಒಂದು ಅಪೇಕ್ಷೆ ಎಲ್ಲರದೂ ಇದೆ. ಆ ನಿಟ್ಟಿನಲ್ಲಿ ಸಾಹೇಬರು ಕೂಡ ಈಗಾಗಲೇ ಸ್ಪಷ್ಟವಾದ ನಿರ್ದೇಶನ ಕೊಟ್ಟಿದ್ದಾರೆ. ಅವರ ಸೂಚನೆ ಮೇರೆಗೆ ಇವತ್ತೆಲ್ಲ ನಾವು ಬಂದು ಇಲ್ಲಿ ವಿದ್ಯುಕ್ತವಾಗಿ ಈ ವರ್ಷದ ಶೈಕ್ಷಣಿಕ ವರ್ಷದ ಶಾಲೆಗಳನ್ನು ಕೂಡ ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಗೆ ಒಂಬತ್ತನೇ ತರಗತಿಯನ್ನು ಬಹುಶಃ ಬುಧವಾರದಿಂದ ಒಂಬತ್ತನೇ ತರಗತಿಯ ತರಗತಿಗಳನ್ನು ಕೂಡ ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಉಪಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಮುಖ್ಯವಾಗಿ ಇಲ್ಲಿನ ಶಿಕ್ಷಕ ವೃಂದ ಏನಿದ್ದಾರೆ, ಬಹಳ ಮೌಲ್ಯಯುತವಾದಂಥ ಒಂದು ಶಿಕ್ಷಣ ಶಿಕ್ಷಕರ ತಂಡ ಇದೆ. ಅವರೆಲ್ಲರೂ ಕೂಡ ತುಂಬ ಉತ್ಸಾಹಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಒಂದು ಮಾದರಿ ಶಾಲೆ ಆದರೆ ಆಗಬೇಕು ಅಂತಕ್ಕಂಥದ್ದು ಸಚಿವರ ಸೂಚನೆ ಹಾಗೂ ನಮ್ಮೆಲ್ಲರ ಅಪೇಕ್ಷೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಉಪಕ್ರಮಗಳನ್ನು ತೆಗೆದುಕೊಳ್ತೀವಿ. ಇದ್ರ ಜೊತೆಗೆ ಇನ್ನೂ ಒಂದು ಒಂದೂವರೆ ಎಕರೆ ಜಾಗ ಈ ಶಾಲೆಗೆ ಸಂಬಂಧಪಟ್ಟಂಥ ಆಸ್ತಿ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚುವರಿ ಕೊಠಡಿಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೂ ಕೂಡ ಇದನ್ನೆಲ್ಲ ನೋಡ್ಕೊಂಡೋಗಿ ಸಾಹೇಬ್ರ ಗಮನಕ್ಕೆ ತಂದು ಮುಂದೆ ಏನೇನು ಆಗಬೇಕು ಅನ್ನೋದನ್ನು ಕೂಡ ಎಲ್ಲ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಳ್ತೀವಿ.
ಸರ್, ಈ ಭಾಗದ ಹಲವಾರು ರೈತಾಪಿ ವರ್ಗದವರಿಗೆ ಹಾಗೂ ಜನಸಾಮಾನ್ಯರಿಗೆ ಎಸ್ ಎಸ್ ಎಲ್ ಸಿ ಮಕ್ಕಳು ಇಲ್ಲಿ ಓದೋದಕ್ಕೆ ಅವಸ್ಥೆ ಇಲ್ಲ, ಹಾಗಾಗಿ ಅವ್ಯವಸ್ಥೆ ಆಗಿದೆ. ಅದ್ರ ಬಗ್ಗೆ ತಾವು ಇಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಖಂಡಿತ ಅದನ್ನೇ ಈ ವರ್ಷ ಒಂಬತ್ತನೇ ತರಗತಿ ಆಗುತ್ತೆ, ಮುಂದಿನ ವರ್ಷ ಎಸ್ ಎಲ್ ಸಿ ಆಗುತ್ತೆ. ಸೊ ಹಾಗಾಗಿ ಇದು ಹೈಸ್ಕೂಲ್ ಆಗೇ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಮೀರಿ ಒಂದು ಗುಣಮಟ್ಟದ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಏನಿದೆ, ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಸಂಪೂರ್ಣವಾದಂಥ ಈ ಭಾಗಕ್ಕೆ ಬೇಕಾದಂಥ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣದ ಅವಶ್ಯಕತೆ ಏನಿದೆ ಅದನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಈ ಈ ಈ ಜಾಗ ಆಗುತ್ತೆ, ಇಲ್ಲಿ ಆಗುತ್ತೆ ಅನ್ನೋ ಮಾತನ್ನು ಕೂಡ ಅನ್ನೋ ಭರವಸೆ ನಾನು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಅದೆಲ್ಲ ಕ್ರಮಗಳನ್ನು ನಾವು ತೆಗೆದುಕೊಳ್ತೀವಿ.
Thank you sir.
Thank you.
Thanks.